ಚೆನ್ನಾಗಿದೆ, ವೆರಿ ಗುಡ್ ಮೂವಿ. ಫ್ಯಾಮಿಲಿ ಸಮೇತ ಬಂದು ನೋಡುವಂಥ movie. Thriller, climax, super super story.
ಸಖತ್ತಾಗಿದೆ, ಇಷ್ಟ ಆಯಿತು. ಸಿನಿಮಾದಲ್ಲಿ ಏನು ಇಷ್ಟ ಆಗುತ್ತೆ? ಹೊಸ ಫಿಲಮ್ ಆದ್ರೆ ಚೆನ್ನಾಗೈತೆ. ಹಾಂ, ಲವ್ ಸ್ಟೋರಿ ಚೆನ್ನಾಗೈತೆ ಅಣ್ಣ. ಹೀರೋಯಿನು ಚೆನ್ನಾಗಿದ್ದಾರೆ.
ಸಿನಿಮಾದಲ್ಲಿ ಆಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕಷ್ಟ ಬಿದ್ದಿದ್ದಾರೆ ಆ ಕಾಡಲ್ಲಿ ಹೋಗಿ. ಅದು ತುಂಬ ಕಷ್ಟ ಬಿದ್ದು ಮಾಡಿದ್ದಾರೆ ಆಕ್ಟಿಂಗು. ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು. ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ವಿಲನ್ ಎಲ್ಲರೂ ತುಂಬ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಿಮ್ಮದು ಸಿನಿಮಾ ಬಂದರೆ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು, ಆ ಥರ ಒಂದು ಸಿನಿಮಾ ತೆಗೀರಿ. ತುಂಬ ಚೆನ್ನಾಗಿದೆ. ಬಟ್ ಕೊಚ್ಚೋದು ಅದೊಂದು ಸ್ವಲ್ಪ ಆಯ್ತು ಅಷ್ಟೇ. ಬಟ್ ತುಂಬ ಚೆನ್ನಾಗಿದೆ ಟೋಟಲಿ. ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. All the best.
Movie super ಆಗೈತೆ sir, fantastic, all the best, ಎಲ್ಲ ಒಳ್ಳೇದಾಗಲಿ ಅವ್ರಿಗೆ.
ಇಂಥ ಸಿನಿಮಾಗೆ ಜನ ಬಂದು ಯಾಕೆ ನೋಡ್ತಾ ಇಲ್ಲ ಅಂತ ಗೊತ್ತಾಯ್ತಲ್ಲ. ಇಂಥ ಒಳ್ಳೆ ಸಿನಿಮಾಗೆ ಎಲ್ಲರೂ ಬಂದು ನೋಡು ಸಪೋರ್ಟ್ ಮಾಡಬೇಕು. ಕನ್ನಡ ಚಿತ್ರಮಂದಿರ ಇನ್ನೂ ಜಾಸ್ತಿ ಬೆಳಿಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ತುಂಬಾ ಆ್ಯಕ್ಟಿಂಗ್ ಆಗಿರ್ಬೋದು, ಅವ್ರ ಡ್ಯಾನ್ಸು. ಫಿಲಮಲ್ಲಿ ಫಸ್ಟ್ ಹಾಫ್ ಸ್ವಲ್ಪ ಬೋರ್ ಅನಿಸ್ತು, ಸೆಕೆಂಡ್ ಹಾಫ್ ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಸಖತ್ತಾಗೈತೆ. ಎಲ್ಲರೂ ಬಂದು ನೋಡೋವಂಥ ಚಿತ್ರ ಇದು. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗಿನ ಕಾಲದ ಹುಡುಗಿರಿಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನಿಮ್ಮ ಹುಡುಗ ಎಷ್ಟು ದಿನ ಇರ್ತಾನೋ ಅಷ್ಟು ದಿನ ನೀವು ನಿಯತ್ತಾಗಿ ಉಳ್ಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಒಂದು ಹುಡುಗರು ಒಂದು ನಂಬಿಕೆ ಕಳ್ಕೊಂಡಾದ್ಮೇಲೆ ಇನ್ನೊಂದು ಸರ್ತಿ ನಿಮ್ಮ ಹತ್ರಕ್ಕೆ ಬರಲ್ಲ. ಯಾಕಂದರೆ ಒಂದು ಹುಡುಗರು ಮೋಸ ಎಷ್ಟು ಅಂತ ಹೋಯ್ತಾರೆ ಹೇಳ್ರಿ. ಮೋಸ ಹೋಗಿ ಹೋಗಿ ಒಳಗಿರೋನೇ ಸತ್ತೋಗ್ಬಿಟ್ಟಿರ್ತಾನೆ. ದಯವಿಟ್ಟು ಹುಡುಗಿರ ಹತ್ರ ಮಾಡಬೇಡಿ. ಮೂವಿ ಮಾತ್ರ 100% ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡೋಂಥ ಚಿತ್ರ ಇದು.
ಇದೆ, ಚೆನ್ನಾಗಿದೆ. ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಲವ್ ಸ್ಟೋರೀಸ್ ಬರ್ತಾ ಇರ್ತವೆ. ಆದರೆ ಇದು ಒಂಥರ ಅದು ಎಲ್ಲದರೂ ಸಮೇತ ವಿಭಿನ್ನವಾದಂಥ ಒಂದು ಸ್ಟೋರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಒಂದು ಸರಳವಾಗಿರುವಂಥ ಪ್ರೇಮ ಕಥೆ ಒಂದು ಕಾಂಪ್ಲಿಕೇಟೆಡ್ ಆಗಿ ಅದು ಒಂಥರ ಟರ್ನ್ ಆಗುತ್ತೆ. ನೋಡ್ರಿ, ಈ ಕಡೆ ಒಂದು ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಅವರಿಗೆ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಫ್ಯಾಮಿಲಿ ಇರುತ್ತೆ, ಇವರಿಗೊಂದು ರೆಸ್ಪಾನ್ಸಿಬಿಲಿಟಿ ಫ್ಯಾಮಿಲಿ ಇರುತ್ತೆ. ಒಂದು ಜಾಬನ್ನು ಮುಗಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಯಾವುದೋ ಒಂದು ಸುಳ್ಳು ಹೇಳ್ಬಿಟ್ಟು ಮದುವೆಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು, ಮದುವೆಗೆ ಹೋಗೋ ಬದಲು ಅವರು ಒಂದು ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತೀನಿ ಅಂತ ಕಾಡಿಗೆ ಕರ್ಕೊಂಡು ಹೋಗ್ತಾರೆ ಹೀರೋ. ಹೀರೋಯಿನ್ಗೆ ಸ್ವಿಟ್ಜರ್ಲ್ಯಾಂಡ್ ಕರ್ಕೊಂಡು ತೋರಿಸ್ತೀನಿ ಅಂತ ಹೋದಂಥ ಸಂದರ್ಭದಲ್ಲಿ ಕಾಡಲ್ಲಿ ಡಿಫ್ರೆಂಟ್ ಟೈಪ್ ಆಫ್ the ಒಂದು ಚಾಲೆಂಜಸ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ ಆ ಕಾಡಲ್ಲಿ.